Goal of life kannada ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ದಿವಸ ನಾವು ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವುದಕ್ಕೆ ಒಂದು ಕಥೆಯನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳೋಣ.
ನಾವು ಮೊಸರು ಎನ್ನುವುದಕ್ಕೆ
ಮನುಷ್ಯ ಪರಿಶ್ರಮ ಪಡುವುದರಿಂದಲೇ.
ದುರ್ಗಾದಾಸನು ಒಬ್ಬ ಶ್ರೀಮಂತ ರೈತನಾಗಿದ್ದ.
ದುರ್ಗಾದಾಸನು ಶ್ರೀಮಂತ ರೈತನಾಗಿದ್ದ.
ಆದರೆ ಬಹಳ ಸೋಮಾರಿಯಾಗಿದ್ದ.
ಆದರೆ ಬಹಳ ಸೋಮಾರಿಯಾಗಿದ್ದ.
ಅವನು ತನ್ನ ಜಮೀನನ್ನಾಗಲಿ
ಅವನು ತನ್ನ ಜಮೀನನ್ನಾಗಲಿ
ತನ್ನ ಕಣವನ್ನಾಗಲಿ ನೋಡಲು ಹೋಗುತ್ತಿರಲೇ ಇಲ್ಲ.
ತನ್ನ ಕಣವನ್ನಾಗಲಿ ನೋಡಲು ಹೋಗುತ್ತಿರಲೇ ಇಲ್ಲ.
ತನ್ನ ಹಸು ಎಮ್ಮೆಗಳ ವಿಚಾರದಲ್ಲೂ ಗಮನ ಕೊಡುತ್ತಿರಲಿಲ್ಲ.
ತನ್ನ ಹಸು ಎಮ್ಮೆಗಳ ವಿಚಾರದಲ್ಲೂ ಗಮನ ಕೊಡುತ್ತಿರಲಿಲ್ಲ.
ಮನೆಯ ಸಾಮಾನುಗಳನ್ನು ನೋಡಿಕೊಳ್ಳಲು ಹೋಗುತ್ತಿರಲಿಲ್ಲ.
ಮನೆಯ ಸಾಮಾನುಗಳನ್ನು ನೋಡಿಕೊಳ್ಳಲು ಹೋಗುತ್ತಿರಲಿಲ್ಲ.
ಎಲ್ಲ ಕೆಲಸಗಳಿಗೂ ನೌಕರರಿಗೆ ಒಪ್ಪಿಸಿ ಬಿಟ್ಟು ಬಿಟ್ಟು ಬಿಡುತ್ತಿದ್ದ.
ಎಲ್ಲ ಕೆಲಸಗಳಿಗೂ ನೌಕರರಿಗೆ ಒಪ್ಪಿಸಿ ಬಿಟ್ಟು ಬಿಡುತ್ತಿದ್ದ.
ಅವನ ಈ ಆಲಸ್ಯ ಮತ್ತು ಕೆಟ್ಟ ಏರ್ಪಾಡಿನಿಂದ ಮನೆಯ ಸ್ಥಿತಿ ಬೇಡಾಯಿಸಿ ಹೋಯಿತು.
ಅವನ ಈ ಆಲಸ್ಯ ಮತ್ತು ಕೆಟ್ಟ ಏರ್ಪಾಡಿನಿಂದ ಮನೆಯ ಸ್ಥಿತಿ ಬೇಡಾಯಿಸಿ ಹೋಯಿತು.
ಅವನಿಗೆ ಜಮೀನಿನಲ್ಲಿ ನಷ್ಟ ಸಂಭವಿಸಿತು.
ಅವನಿಗೆ ಜಮೀನಿನಲ್ಲಿ ನಷ್ಟ ಸಂಭವಿಸಿತು.
ಹಸುವಿನ ಹಾಲು, ತುಪ್ಪ
ಹಸುವಿನ ಹಾಲು, ತುಪ್ಪ
ಅದರಿಂದಲೂ ಹೆಚ್ಚು ಲಾಭ ಗಳಿಸಲು ಆಗಲೇ ಇಲ್ಲ.
ಅದರಿಂದಲೂ ಹೆಚ್ಚು ಲಾಭ ಗಳಿಸಲು ಆಗಲೇ ಇಲ್ಲ.
ಒಂದು ದಿನ ದುರ್ಗಾದಾಸ ಅವನ ಮಿತ್ರ ಹರಿಶ್ಚಂದ್ರನು ಅವನ ಮನೆಗೆ ಬಂದ.
ಒಂದು ದಿನ ದುರ್ಗಾದಾಸ ಅವನ ಮಿತ್ರ ಹರಿಶ್ಚಂದ್ರನು ಅವನ ಮನೆಗೆ ಬಂದ.
ಅವನ ದುರ್ಗಾದಾಸನ ಮನೆಯ ಸ್ಥಿತಿ ನೋಡಿದ.
ಅವನು ದುರ್ಗಾದಾಸನ ಮನೆಯ ಸ್ಥಿತಿ ನೋಡಿದ.
ದುರ್ಗಾದಾಸನಿಗೆ ತಿಳಿ ಹೇಳುವುದರಿಂದ ಅವನ ಸ್ವಭಾವ ಎಂದೂ ಬದಲಾಗುವುದಿಲ್ಲೆಂದು ತಿಳಿದು ಹರಿಶ್ಚಂದ್ರನಿಗೆ ಚೆನ್ನಾಗಿ ಅರಿವಾಯಿತು.
ದುರ್ಗಾದಾಸನಿಗೆ ತಿಳಿ ಹೇಳುವುದರಿಂದ ಅವನ ಸ್ವಭಾವ ಎಂದೂ ಬದಲಾಗುವುದಿಲ್ಲೆಂದು ತಿಳಿದು ಹರಿಶ್ಚಂದ್ರನಿಗೆ ಚೆನ್ನಾಗಿ ಅರಿವಾಯಿತು.
ಇದರಿಂದ ಅವನು ತನ್ನ ಮಿತ್ರ ದುರ್ಗಾದಾಸನಿಗೆ ಒಳ್ಳೆಯದು ಮಾಡಬೇಕೆಂದು ಯೋಚನೆ ಮಾಡಿ
ಇದರಿಂದ ಅವನು ತನ್ನ ಮಿತ್ರ ದುರ್ಗಾದಾಸನಿಗೆ ಒಳ್ಳೆಯದು ಮಾಡಬೇಕೆಂದು ಯೋಚನೆ ಮಾಡಿ
ಅಭಿಲಾಷೆಯಿಂದ ಹೀಗೆ ಹೇಳಿದ: ಮಿತ್ರ, ನಿನ್ನ ಸ್ಥಿತಿಯನ್ನು
ಅಭಿಲಾಷೆಯಿಂದ ಹೀಗೆ ಹೇಳಿದ, ಮಿತ್ರ, ನಿನ್ನ ಸ್ಥಿತಿಯನ್ನು
ಹೀಗೆ ಬಂದಿರುವ ವಿಪತ್ತನ್ನು ಕಂಡು ನನಗೆ ತುಂಬ ನೋವಾಗಿದೆ.
ಹೀಗೆ ಬಂದಿರುವ ವಿಪತ್ತನ್ನು ಕಂಡು ನನಗೆ ತುಂಬ ನೋವಾಗಿದೆ.
ನಿನಗೆ ದಾರಿದ್ರ್ಯವನ್ನು ದೂರ ಮಾಡುವ ಒಂದು ಉಪಾಯ ನನಗೆ ಗೊತ್ತು.
ನಿನಗೆ ದಾರಿದ್ರ್ಯವನ್ನು ದೂರ ಮಾಡುವ ಒಂದು ಉಪಾಯ ನನಗೆ ಗೊತ್ತು.
ದುರ್ಗಾದಾಸ, ದಯವಿಟ್ಟು ಆ ಉಪಾಯವನ್ನು ನನಗೆ ಹೇಳು, ನಾನು ಖಂಡಿತ ಅದರಂತೆ ಮಾಡುತ್ತೇನೆ
ದುರ್ಗಾದಾಸ, ದಯವಿಟ್ಟು ಆ ಉಪಾಯವನ್ನು ನನಗೆ ಹೇಳು, ನಾನು ಖಂಡಿತ ಅದರಂತೆ ಮಾಡುತ್ತೇನೆ
ಎಂದು ಅವನಲ್ಲಿ ಪರಿತಪಿಸಿದ.
ಎಂದು ಅವನಲ್ಲಿ ಪರಿತಪಿಸಿದ.
ಹರಿಶ್ಚಂದ್ರ, ಎಲ್ಲ ಪಕ್ಷಿಗಳು ಬೆಳಗ್ಗೆ ಎಚ್ಚರಗೊಳ್ಳುವ ಮೊದಲೇ ಮಾನಸ ಸರೋವರದಿಂದ ಒಂದು ಬಿಳಿಯ ಹಂಸ ಭೂಮಿಗೆ ಬರುತ್ತದೆ.
ಹರಿಶ್ಚಂದ್ರ, ಎಲ್ಲ ಪಕ್ಷಿಗಳು ಬೆಳಗ್ಗೆ ಎಚ್ಚರಗೊಳ್ಳುವ ಮೊದಲೇ ಮಾನಸ ಸರೋವರದಿಂದ ಬಿಳಿಯ ಹಂಸ ಭೂಮಿಗೆ ಬರುತ್ತದೆ.
ಅದು ಸೂರ್ಯನ ನೆತ್ತಿಯ ಮೇಲೆ ಬರುವ ವೇಳೆಗೆ ಹಿಂದಿರುಗಿ ಹೋಗುತ್ತದೆ.
ಸೂರ್ಯನ ಬರುವ ವೇಳೆಗೆ ಹಿಂದಿರುಗಿ ಹೋಗುತ್ತದೆ.
ಅದು ಯಾವಾಗ ಎಲ್ಲಿಗೆ ಬರುತ್ತದೆ ಅನ್ನುವುದು ಮಾತ್ರ ಗೊತ್ತಾಗುವುದಿಲ್ಲ.
ಯಾವಾಗ ಎಲ್ಲಿಗೆ ಮಾತ್ರ ಗೊತ್ತಾಗುವುದಿಲ್ಲ.
ಆದರೆ ಅದನ್ನು ದರ್ಶನ ಮಾಡುವವರಿಗೆ ಮಾತ್ರ ಯಾವ ವಿಚಾರದಲ್ಲಿಯೂ ಕೊರತೆ ಉಂಟಾಗುವುದಿಲ್ಲೆಂಬ
ಆದರೆ ಅದನ್ನು ದರ್ಶನ ಮಾಡುವವರಿಗೆ ಮಾತ್ರ ಯಾವ ವಿಚಾರದಲ್ಲಿಯೂ ಕೊರತೆ ಉಂಟಾಗುವುದಿಲ್ಲ.
ದುರ್ಗಾದಾಸ, ಏನು ಬೇಕಾದರೂ ಆಗಲಿ, ನಾನು ಮಾತ್ರ ಆ ಹಂಸದ ದರ್ಶನ ಖಂಡಿತವಾಗಿ ಮಾಡುತ್ತೇನೆ ಎಂದು ತನ್ನ ಸ್ನೇಹಿತನಿಗೆ ಹೇಳುತ್ತಾನೆ.
ದುರ್ಗಾದಾಸ, ಏನು ಬೇಕಾದರೂ ಆಗಲಿ, ಆ ಖಂಡಿತವಾಗಿ ತನ್ನ ಸ್ನೇಹಿತನಿಗೆ ಹೇಳುತ್ತಾನೆ.
ಹರಿಶ್ಚಂದ್ರನು ಹೊರಟು ಹೋಗುತ್ತಾನೆ.
ಹರಿಶ್ಚಂದ್ರನು ಹೊರಟು ಹೋಗುತ್ತಾನೆ.
ದುರ್ಗಾದಾಸನು ಮಾರನೆಯ ದಿನ ಬೆಳಗ್ಗೆ ಬಹಳ ಮುಂಚೆಯೇ ಎದ್ದು ಅವನ ಮನೆಯಿಂದ ಹೊರಗೆ ಬಂದು ಹಂಸವನ್ನು ಹುಡುಕಲು ಕಣಕ್ಕೆ ಹೋದ ಹೋಗುತ್ತಾನೆ.
ದಿನ ಬೆಳಗ್ಗೆ ಮುಂಚೆಯೇ ಎದ್ದು ಅವನ ಹೊರಗೆ ಬಂದು ಹಂಸವನ್ನು ಹುಡುಕಲು ಕಣಕ್ಕೆ ಹೋಗುತ್ತಾನೆ.
ಅಲ್ಲಿ ಒಬ್ಬ ಮನುಷ್ಯನು ಅವನ ರಾಶಿಯಿಂದ ಗೋಧಿಯನ್ನು ತನ್ನ ರಾಶಿಗೆ ಹಾಕಿಕೊಳ್ಳಲು
ಅಲ್ಲಿ ಒಬ್ಬ ಮನುಷ್ಯನು ಅವನ ರಾಶಿಯಿಂದ ಗೋಧಿಯನ್ನು ತನ್ನ ರಾಶಿಗೆ ಹಾಕಿಕೊಳ್ಳಲು
ತುಂಬುತ್ತಿದ್ದನು.
ತುಂಬುತ್ತಿದ್ದನು.
ದುರ್ಗಾದಾಸನನ್ನು ನೋಡಿದ ಕೂಡಲೇ ಅವನು ಲಜ್ಜಿತನಾಗಿ ಕ್ಷಮೆ ಕೇಳುತ್ತಾನೆ.
ದುರ್ಗಾದಾಸನನ್ನು ನೋಡಿದ ಕೂಡಲೇ ಅವನು ಲಜ್ಜಿತನಾಗಿ ಕ್ಷಮೆ ಕೇಳುತ್ತಾನೆ.
ಕಣದಿಂದ ಅವನು ಮನೆಗೆ ಬಂದು ಗೋಶಾಲೆಗೆ ಹೋಗುತ್ತಾನೆ.
ಕಣದಿಂದ ಅವನು ಮನೆಗೆ ಬಂದು ಗೋಶಾಲೆಗೆ ಹೋಗುತ್ತಾನೆ.
ಅಲ್ಲಿ ದನಗಳನ್ನು ನೋಡಿಕೊಳ್ಳುವ ನೌಕರನು ಹಸುವಿನ ಹಾಲನ್ನು ಕರೆದು ತನ್ನ ಪತ್ನಿಯು ತಮ್ಮ ಮನೆಯಿಂದ ತಂದಿದ್ದ ಪಾತ್ರೆಗೆ ಹಾಕುತ್ತಿದ್ದಾಳೆ.
ಅಲ್ಲಿ ನೌಕರನು ಹಸುವಿನ ಹಾಲನ್ನು ಕರೆದು ಪತ್ನಿಯು ತಮ್ಮ ಮನೆಯಿಂದ ಪಾತ್ರೆಗೆ ಹಾಕುತ್ತಿದ್ದಾಳೆ.
ದುರ್ಗಾದಾಸನು ನೌಕರನು ಮಾಡುತ್ತಿದ್ದ ದ್ರೋಹವನ್ನು ನೋಡಿ ಅವನನ್ನು ಚೆನ್ನಾಗಿ ಬೈದು ಮನೆಯಲ್ಲಿ ತಿಂಡಿಯನ್ನು ತಿಂದು
ದುರ್ಗಾದಾಸನು ನೌಕರನು ಮಾಡುತ್ತಿದ್ದ ದ್ರೋಹವನ್ನು ನೋಡಿ ಚೆನ್ನಾಗಿ ಬೈದು ಮನೆಯಲ್ಲಿ ತಿಂದು
ಅವನು ಮತ್ತೆ ಹಂಸದ ಹುಡುಕಾಟಕ್ಕೆ ಹೋಗುತ್ತಾನೆ.
ಮತ್ತೆ ಹಂಸದ ಹುಡುಕಾಟಕ್ಕೆ ಹೋಗುತ್ತಾನೆ.
ಜಮೀನಿಗೆ ಬಂದು ನೋಡಿದಾಗ ಬಹಳ ಹೊತ್ತಾದರೂ ಕೂಲಿಗಳು ಇನ್ನೂ ಕೆಲಸಕ್ಕೆ ಬಂದೇ ಇರಲಿಲ್ಲ.
ಜಮೀನಿಗೆ ಬಂದು ನೋಡಿದಾಗ ಬಹಳ ಹೊತ್ತಾದರೂ ಕೆಲಸಕ್ಕೆ ಬಂದೇ ಇರಲಿಲ್ಲ.
ಅವನು ಅಲ್ಲಿಯೇ ಕುಳಿತ ಕೂಲಿಗಳು ಒಬ್ಬೊಬ್ಬರಾಗಿ ಬರುತ್ತಿರುವುದನ್ನು ನೋಡಿ ಹೊತ್ತು ಮಾಡಿ ಬರಲು ಕಾರಣ ಏನೆಂದು ಕೇಳುತ್ತಾನೆ.
ಅವನು ಅಲ್ಲೇ ಕುಳಿತ ಒಬ್ಬೊಬ್ಬರಾಗಿ ಬರುತ್ತಿರುವುದನ್ನು ನೋಡಿ ಕಾರಣ ಏನೆಂದು ಕೇಳುತ್ತಾನೆ.
ಹೀಗೆ ಅವನು ತನ್ನ ವ್ಯವಹಾರದಿಂದ
ವ್ಯವಹಾರದಿಂದ
ಕಡೆಗೆ ಎಲ್ಲಿಗೆ ಹೋಗಿ ನೋಡಿದರೂ ಅಲ್ಲಿನ ಕೆಲಸಗಳು ಸರಿಯಾಗಿ ನಡೆಯದೆ ಇವನಲ್ಲಿ ತುಂಬ ನಷ್ಟವಾಗುತ್ತಾ ಇರುತ್ತದೆ.
ಕಡೆಗೆ ಎಲ್ಲಿಗೆ ಹೋಗಿ ಸರಿಯಾಗಿ ನಡೆಯದೆ ನಷ್ಟವಾಗುತ್ತಾ.
ಬಿಳಿ ಹಂಸದ ಹುಡುಕಾಟಕ್ಕಾಗಿ ಪ್ರತಿದಿನವೂ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕಡೆ ಹೋಗಿ ನೋಡುತ್ತಿದ್ದ.
ಎದ್ದು ಎಲ್ಲ ಕಡೆ ಹೋಗಿ ನೋಡುತ್ತಿದ್ದ.
ಈಗ ಅವನ ನೌಕರರೆಲ್ಲರೂ ಸರಿಯಾಗಿ ಕೆಲಸ ಮಾಡಲು ಶುರು ಮಾಡುತ್ತಾರೆ.
ಅವನ ಮಾಡುತ್ತಾರೆ.
ಅವನ ಮನೆಯಲ್ಲಿ ಕಳ್ಳತನವಾಗುವುದು ನಿಂತು ಹೋಗುತ್ತದೆ.
ಅವನ ಮನೆಯಲ್ಲಿ ಕಳ್ಳತನವಾಗುವುದು ನಿಂತು ಹೋಗುತ್ತದೆ.
ಮೊದಲು ಎಲ್ಲಿಗೆ ಹೋಗದೆ ಮನೆಯಲ್ಲೇ ಇದ್ದುದರಿಂದ ಅವನ ಆರೋಗ್ಯ ಕೂಡ ಸರಿಯಾಗಿಲ್ಲದೆ ರೋಗಿಯಾಗಿರುತ್ತಾನೆ.
ಹೋಗದೆ ಮನೆಯಲ್ಲೇ ಇದ್ದುದರಿಂದ ಅವನ ಆರೋಗ್ಯ ಕೂಡ ಸರಿಯಾಗಿಲ್ಲದೆ ರೋಗಿಯಾಗಿರುತ್ತಾನೆ.
ಈಗ ಅವನ ಆರೋಗ್ಯ ಕೂಡ ಸರಿಯಾಗಿ ಹೋಗುತ್ತದೆ.
ಈಗ ಅವನ ಆರೋಗ್ಯ ಕೂಡ ಸರಿಯಾಗಿ ಹೋಗುತ್ತದೆ.
ಈಗ ಅವನ ಜಮೀನಿನಲ್ಲಿ ಹತ್ತು
ಈಗ ಅವನ ಹತ್ತು
ಹಲವಾರು ದವಸ ಧಾನ್ಯ
ಹಲವಾರು ದವಸ ಧಾನ್ಯ
ಬರುತ್ತಿದೆ.
ಬರುತ್ತಿದೆ.
ಕಡೆ ಇಪ್ಪತ್ತೈದು ಮಣ ಇಳುವರಿ ಬರುವಂತಾಗುತ್ತದೆ.
ಕಡೆಗೆ ಇಪ್ಪತ್ತೈದು ಮಣ ಇಳುವರಿ ಬರುವಂತಾಗುತ್ತದೆ.
ಗೋಶಾಲೆಯಲ್ಲಿಯೂ ಸಹ ಹಾಲು ಹೆಚ್ಚು ಹೆಚ್ಚು ಬರಲು ಪ್ರಾರಂಭವಾಗುತ್ತದೆ.
ಹಾಲು ಹೆಚ್ಚು ಹೆಚ್ಚು ಪ್ರಾರಂಭವಾಗುತ್ತದೆ.
ಒಂದು ದಿನ ದುರ್ಗಾದಾಸನ ಮಿತ್ರ ಹರಿಶ್ಚಂದ್ರನು ಮತ್ತೆ ಮನೆಗೆ ಬಂದು ದುರ್ಗಾದಾಸನ ಹೇಳಿದನು, ಮಿತ್ರ, ಬಿಳಿಯ ಹಂಸ ನನಗೆ ಇಲ್ಲಿಯವರೆಗೂ ಕಂಡು ಬರಲೇ ಇಲ್ಲ.
ಒಂದು ದಿನ ದುರ್ಗಾದಾಸನ ಮಿತ್ರ ಹರಿಶ್ಚಂದ್ರನು ಮತ್ತೆ ಮನೆಗೆ ಬಂದು ದುರ್ಗಾದಾಸನಿಗೆ ಹೇಳಿದನು, ಮಿತ್ರ, ಬಿಳಿಯ ಹಂಸ ನನಗೆ ಇಲ್ಲಿಯವರೆಗೂ ಕಂಡು ಬರಲೇ ಇಲ್ಲ.
ಆದರೆ ಹುಡುಕಾಟದಿಂದ ನನಗೆ ಬಹಳ ಲಾಭವಾಗಿದೆ.
ಆದರೆ ಹುಡುಕಾಟದಿಂದ ನನಗೆ ಬಹಳ ಲಾಭವಾಗಿದೆ.
ಹರಿಶ್ಚಂದ್ರ ನಕ್ಕ ಹೇಳುತ್ತಾನೆ, ನೋಡಯ್ಯ, ಪರಿಶ್ರಮ ಮಾಡುವುದೇ ಆ ಬಿಳಿಯ ಹಂಸ.
ಹರಿಶ್ಚಂದ್ರ ಹೇಳುತ್ತಾನೆ, ನೋಡಯ್ಯ, ಪರಿಶ್ರಮ ಮಾಡುವುದೇ ಆ ಬಿಳಿಯ ಹಂಸ.
ಪರಿಶ್ರಮ ಫಲ ಯಾವಾಗಲೂ ಉತ್ತಮವಾಗಿರುತ್ತದೆ.
ಪರಿಶ್ರಮದ ಫಲ ಯಾವಾಗಲೂ ಉತ್ತಮವಾಗಿರುತ್ತದೆ.
ತಾವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯದೆ ಎಲ್ಲ ಕೆಲಸವನ್ನು ನೌಕರರಿಂದಲೇ ಮಾಡಿಸುವುದರಿಂದ ಲಾಭಕ್ಕಿಂತ ಹಾನಿಯೇ ಹೆಚ್ಚು.
ತಾವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯದೆ ಎಲ್ಲ ಕೆಲಸವನ್ನು ನೌಕರರಿಂದಲೇ ಮಾಡಿಸುವುದರಿಂದ ಲಾಭಕ್ಕಿಂತ ಹಾನಿಯೇ ಹೆಚ್ಚು.
ಯಾರು ತಾವೇ ಸ್ವಂತ ಪರಿಶ್ರಮ ಪಡುವುದೇ ಪಡುವುದಲ್ಲದೆ ನೌಕರರ ಕೆಲಸದ ಮೇಲೂ ಕಣ್ಣಿಟ್ಟಿರುತ್ತಾರೋ ಅವರ ಸಂಪತ್ತು
ಯಾರು ತಾವೇ ಸ್ವಂತ ಪರಿಶ್ರಮ ಪಡುವುದೇ ನೌಕರರ ಕೆಲಸದ ಮೇಲೂ ಕಣ್ಣಿಟ್ಟಿರುತ್ತಾರೆ, ಅವರ ಸಂಪತ್ತು
ತುಂಬ ಹೆಚ್ಚಾಗುತ್ತದೆ.
ಹೆಚ್ಚಾಗಿರುತ್ತದೆ.
ಹೀಗೆ ಕೈ ಕೆಸರಾದರೆ ಬಾಯಿ ಮೊಸರು ಎಂದು ಹರಿಶ್ಚಂದ್ರ
ಹೀಗೆ ಕೈ ಕೆಸರಾದರೆ ಬಾಯಿ ಮೊಸರು ಎಂದು ಹರಿಶ್ಚಂದ್ರ
ಹೇಳುತ್ತಾನೆ.
ಹೇಳುತ್ತಾನೆ.